ಚೆವಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಂದು ಇತ್ತೀಚೆಗೆ ಮೋಟಾರ್ ಸೈಕಲ್ ಕಳ್ಳರ ಹಾವಳಿ ಹೆಚ್ಚಾಗಿದ್ದು, ಇಂತಹ ಪ್ರಕರಣಗಳು ಸಾಕಷ್ಟು ಸುದ್ದಿಯಲ್ಲಿವೆ. ಇಂತಹ ಕಳ್ಳರ ಹೆಡೆಮುರಿಯನ್ನ ಕಟ್ಟಿದ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗ್ಪುರ್ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಪೊಲೀಸ್ ಠಾಣೆ ಪೊಲೀಸ್ ಸಿಬ್ಬಂದಿಯನ್ನ ಪ್ರಶಂಸಿಸುವಂತಹ ಸಂದರ್ಭ ಇದಾಗಿದೆ. ಸಮಾಜದಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಪೊಲೀಸರ ಪಾತ್ರ ಅತ್ಯಂತ ಪ್ರಮುಖವಾದದ್ದು. ಹಾಗೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗ್ಪುರ್ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಪೊಲೀಸ್ ಠಾಣೆಯಲ್ಲಿ ಅಪರಾಧ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿಎಸ್ಐ ಮಧು ಎಲ್ ಮೇಡಮ್ ರವರು ಇತ್ತೀಚೆಗೆ ಕಳ್ಳರ ಪ್ರಕರಣಗಳು ಸಾಕಷ್ಟು ಸದ್ದು ಮಾಡುತ್ತಾ ಇದ್ದು, ಇಂತಹ ಅನೇಕ ಪ್ರಕರಣಗಳಲ್ಲಿ ಮೋಟಾರ್ ಸೈಕಲ್ ಕಳ್ಳತನ ಕೂಡ ಒಂದು. ಕಳ್ಳತನದ ಪ್ರಕರಣವನ್ನ ಕೈಗೆತ್ತಿಕೊಂಡ ಅಪರಾಧ ವಿಭಾಗದ ಪಿಎಸ್ಐ ಆದ ಮಧು ಎಲ್ ಮೇಡಮ್ ರವರು ಒಂದು ಉತ್ತಮ ತಂಡವನ್ನ ರಚನೆ ಮಾಡಿ ಕಾರ್ಯಾಚರಣೆ ಆರಂಭಿಸಿ ಮೋಟಾರ್ ಸೈಕಲ್ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಕಾರ್ಯವೈಖರಿಗೆ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. Bureau report, J V T V news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಧು ಎಲ್ ಅಂತ ಹೇಳಿ ಮಹಾಲಿಂಗಪುರ ಸ್ಟೇಷನಲ್ಲಿ ಕ್ರೈಮ್ ಪಿ ಎಸ್ ಐ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಏನು ನಿಮಗೆ ನಮ್ಮಲ್ಲಿ ಇಬ್ಬರು ಆರೋಪಿಗಳು ನಮಗೆ ಸಿಕ್ಕಿರ್ತಾರೆ. ಇವರು ಕಳೆದ ಹದಿನೇಳು ದಿನಗಳ ಹಿಂದೆ, ಅಂದರೆ ಎರಡು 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 ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮಲ್ಲಿ ಬೈಕ್ ಕಳ್ತನದ ಒಂದು ಕೇಸ್ ಆಗಿರುತ್ತೆ. ಇದು ಮಾಲಿಂಗ್ಪುರದಲ್ಲಿರುವಂಥ ಅರ್ಶನಗುಡಿ ಹಾಸ್ಪಿಟಲ್ ಎದುರುಗಡೆ ನಿಲ್ಸಿರುವಂಥ ಒಂದು ಬೈಕ್ ಕಳ್ತನ ಆಗಿದೆ. ಅದನ್ನು ತಗೊಂಡೋಗಿರ್ತಾರೆ ಅವರು. ಕಳೆದ ಹದಿನೇಳು ದಿನಗಳಿಂದ ನಾವು ಸತತವಾಗಿ ಪ್ರಯತ್ನ ಪಟ್ಟು ಆ ಆರೋಪಿಗಳನ್ನು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅವ್ರನ್ನ ಅರೆಸ್ಟ್ ಮಾಡಿರ್ತೇವೆ. ಅವರಿಂದ ನಾವು ವಿಚಾರಣೆ ಮಾಡಲಾಗಿ, ನಾವು ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿಗಳು ವಿಚಾರಣೆ ಮಾಡಲಾಗಿ ಅವರು ಇನ್ನೂ ಮೂರು ಬೈಕ್ಗಳನ್ನು ನಮಗೆ ಕೊಟ್ಟಿರ್ತಾರೆ. ಟೋಟಲ್ ನಾಲ್ಕು ಬೈಕ್ಗಳು. ನಾಲ್ಕು ಬೈಕ್ಗಳ ಅಮೌಂಟ್ ಏನಿದೆ ಅಂತಂದರೆ ಎರಡು ಲಕ್ಷದ ಐದು ಸಾವಿರ ಆಗಿರುತ್ತೆ. ಈ ಬೈಕ್ಗಳನ್ನು ಅವರು ಎಲ್ಲೆಲ್ಲಿ ಕಳ್ತನ ಮಾಡಿದ್ದಾರೆ ಅಂತ ನಾವು ವಿಚಾರಿಸಲಾಗಿ ಅವರು ಮುಧೋಳ, ಮಹಾಲಿಂಗಪುರ, ಹಾಗೆ ಮೂಡಲಗಿ ಮತ್ತು ಗೋಕಾಕ್ ಶಹರಗಳಲ್ಲೂ ಕೂಡ ಅವರು ಕಳ್ತನವನ್ನು ಮಾಡಿರ್ತಾರೆ. ಆ ಆ ಸ್ಟೇಷನ್ಗಳಲ್ಲಿ ಕೇಸ್ ಕೂಡ ಆಗಿದೆ. ಬಟ್ ಆರೋಪಿಗಳು ಸಿಕ್ಕಿರ್ಲಿ ಸಿಕ್ಕಿರ್ಲಿಲ್ಲ. ನಮ್ಮಲ್ಲಿ ಸಿಕ್ಕು ಅವರು ನಮಗೆ ರಿಕವರಿ ಆಗಿ ನಾಲ್ಕು ಬೈಕ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಈಗ ಏನಾಗ್ತಿದೆ ಅಂತಂದ್ರೆ ನಮ್ಮ ಬಾಗಲಕೋಟ್ ಡಿಸ್ಟಿಕಲ್ಲಿ ಕಬ್ಬಿನ ಸೀಸನ್ನು ಈಗ ಮುಗಿತಾ ಬಂತು. ಈ ಮಂತ್ ಎಂಡ್ ಅಂತಂದ್ರೆ ಮುಗಿಯುತ್ತೆ. ಈ ಸೀಸನಲ್ಲಿ ಏನಾಗುತ್ತೆ ಅಂತಂದ್ರೆ ಕಬ್ಬಿನ ಗ್ಯಾಂಗ್ದಾರ್ ಇರ್ತಾರಲ್ಲ, ಅವರು ಔಟ್ ಆಫ್ ಸ್ಟೇಟ್ ಅವರಾಗಿರ್ತಾರೆ, ಮಹಾರಾಷ್ಟ್ರ ಹಿಂಗೆ ಆಗಿರ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಮಂತ್ ಮುಗಿ ಮುಗಿಯಕ್ ಸ್ಟಾರ್ಟ್ ಆದ ತಕ್ಷಣ ಅವರು ಕೆಲಸ ಎಲ್ಲ ಮುಗಿದ ತಕ್ಷಣ ಅವರು ಹೋಗ್ಬೇಕಲ್ಲ, ಹೋಗೋ ಟೈಮಲ್ಲಿ ಏನ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ತುಡುಗು ಮಾಡ್ಕೊಂಡು ಹೋಗ್ತಾರೆ. ಇದು ಅವರು ವರ್ಷ ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ಆ ಟೈಪು ಈ ವರ್ಷನೂ ಕೂಡ ಈ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಅವರು ಹೋಗೋ ಟೈಮಲ್ಲಿ ಕಳ್ತನ ಮಾಡ್ಕೊ ಹೋಗುವಂತ ಹೋಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರೋದ್ರಿಂದ ಎಲ್ಲಾ ಸಾರ್ವಜನಿಕರು ಕೂಡ ತುಂಬಾ ಅಲರ್ಟ್ ಇರಬೇಕಾಗುತ್ತೆ. ಮತ್ತೆ ಪ್ರದರ್ಶನ ಮಾಡುವಂತಹ ಯಾವುದೇ ರೀತಿ ಆಭರಣಗಳನ್ನು ಹಾಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಓಡಾಡೋದು, ತಮ್ಮ ಸೇಫ್ಟಿ ಇಲ್ಲದೆ ತಾವು ಮೈಮರೆತು ಅಡ್ಡಾಡೋದು, ಈ ರೀತಿ ಮಾಡೋದ್ರಿಂದ ಹುಡುಗರು ಜಾಸ್ತಿ ಕಳ್ತನ ಮಾಡುವಂಥ ಇನ್ಸಿಡೆಂಟ್ಸ್ ಜಾಸ್ತಿ ಆಗ್ತವೆ. ಮತ್ತು ಮನೆಗಳನ್ನು ನೀವು ಕ್ಲೋಸ್ ಮಾಡಿಕೊಂಡು ಲಾಕ್ಡ್ ಹೌಸ್ ಇತ್ತು ಅಂದರೆ ಪೊಲೀಸ್ನವರಿಗೆ ಒಂದು ಇಂಟಿಮೇಟ್ ಮಾಡೋಗ್ಬೇಕು. ಇದರಿಂದ ನಮ್ಮ ಬೀಟ್ ಸಿಬ್ಬಂದಿಯವರು ಅಲ್ಲಿ ಭೇಟಿ ಕೊಟ್ಟು ಸ್ವಲ್ಪ ಆ ರೀತಿ ಏನೋ ಅಫೆನ್ಸ್ಗಳು ಆಗದೇ ಇರೋ ರೀತಿ ನಾವು ಕ್ರಮಗಳನ್ನು ತಗೊಳಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಏನೇ ಒಂದು ಇನ್ಸಿಡೆಂಟು ನಿಮ್ಮಲ್ಲಿ ನೈಟ್ ಆಗಿರ್ಬೋದು, ಡೇ ಆಗಿರ್ಬೋದು, ಆಗೋ ಚಾನ್ಸಸ್ ಇತ್ತು, ಏನೋ ನಿಮಗೆ ಏನೋ ಅದು ಸರಿ ಇಲ್ಲ ಅನ್ನಿಸ್ತು ಅಂತಂದರೆ, ನೀವು ಕಾನೂನಿಗೆ ವಿರುದ್ಧವಾಗಿತ್ತು ಅಂತಂದರೆ ಸಡನ್ನಾಗಿ ಒನ್ ಒನ್ ಟೂಗೆ ನೀವು ಕಾಲ್ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡೋದ್ರ ಮೂಲಕ ನಾವು ತಕ್ಷಣವಾಗಿ ಸ್ಥಳಕ್ಕೆ ಭೇಟಿ ನೀಡಿ ಅದು ಏನು ಅಫೆನ್ಸ್ ಇದೆ ಅಥವಾ ಅಫೆನ್ಸ್ ಆಗೋದನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. Thank you.